ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅಧಿಕಾರಿಗಳಿಗೆ ಫುಲ್ ಕ್ಲಾಸ್ ತಗೊಂಡಿದ್ದಾರೆ. ಅದು ಎಲ್ಲಿ ಮತ್ತು ಏಕೆ ಗೊತ್ತಾ? ಈ ವಿಡಿಯೋ ನೋಡಿ.
ಯಾರಾದ್ರೂ ಬಂದು ಹೇಳ್ಬೇಕಾ ನಿಮ್ಗೆ? ನಿಮ್ ಜವಾಬ್ದಾರಿ ಅಲ್ವಾ? ಈಗ ಮಳೆ ಶುರುವಾಗಿ ಒಂದು ಕಾಲ್ ತಿಂಗಳಾಯ್ತು, ಒಂದ್ ತಿಂಗಳ ಮೇಲಾಯ್ತು.
ನಾನು ಆ್ಯಕ್ಚುಲಿ ಹೊಸ್ದಾಗಿ ಕೆಲಸ ತೊಗೊಂಡಿದ್ದೀನಿ, ನನಗೆ ಗೊತ್ತಿರಲಿಲ್ಲ.
ಅದ್ ನೋಡಿ, ಏನೋ ಒಂದು ಹೇಳ್ತಾರೆ, ವಿಷಯ ಬಿಟ್ಟು ಇನ್ನೆಲ್ಲ ಹೇಳ್ತಾರೆ.
ನಾನು ಮಾಡ್ತೀನಿ ಸರ್. ಇಲ್ಲ, ಇರೋ ಸರ್
ಟೆನ್ ಪರ್ಸೆಂಟ್ ಕೆಲ್ಸದ ಮೇಲೆ ಖರ್ಚು ಮಾಡಿ.
ಇದೊಂದು ಇಶ್ಯೂ ಬಿಟ್ಟರೆ ಬೇರೆ ಎಲ್ಲ ನಾನು ಮಾಡಿದ್ದೀನಿ ಸರ್.
ಅದನ್ನೇ ಹೇಳ್ತಾ ಇರೋದಪ್ಪ ನಾನು. ಜನ ಅದನ್ನೇ ಉಪಯೋಗಿಸೋದಪ್ಪ, ನಮಗ್ ಕಂಪ್ಲೇಂಟ್ ಮಾಡ್ತಾರೆ. ಏನೋ ಜನಕ್ಕೆ ಹಾಳು ಮಾಡೋಕ್ ಬಂದು ಅವ್ರಿಗೆ ಹುಡುಗರಿಗೆ ಹಾಳು ಮಾಡಿದ್ರೆ.
ಬಿಡಿ.
ಪ್ರತಿಯೊಬ್ಬ ರಾಜಕಾರಣಿಗೂ ತಾನು ಅಧಿಕಾರ ಮಾಡ್ತಾ ಇರ್ತಕ್ಕಂತಹ, ತಾನು ಪ್ರತಿನಿಧಿಸ್ತಕ್ಕಂಥ ಕ್ಷೇತ್ರ ಎಲ್ಲ ಕ್ಷೇತ್ರಗಳಲ್ಲೂ ಅಭಿವೃದ್ಧಿ ಆಗಬೇಕು, ಇದು ರಾಮರಾಜ್ಯ ಆಗಬೇಕು ಅಂತೇಳಿ ಕನಸು ಕಾಣ್ತಾರೆ. ಆದರೆ ಕನಸು ನನಸಾಗಬೇಕು ಅಂದರೆ ಅಕ್ಕಪಕ್ಕ ಇರ್ತಕ್ಕಂಥ ತಮ್ಮ ಜೊತೆ ಕೆಲಸ ಮಾಡುವಂಥ ಅಧಿಕಾರಿಗಳು ಸಹ ಸಾಥ್ ಕೊಡಬೇಕು. ಎರಡು ಕೈ ಜೋಡಿಸಿದ್ರೆ ಚಪ್ಪಾಳೆ. ಅದೇ ರೀತಿ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಒಟ್ಟು ಕೆಲಸ ಮಾಡಿದಾಗ ಆ ಕ್ಷೇತ್ರ ಅಭಿವೃದ್ಧಿ ಆಗುತ್ತೆ. ಆಗ್ಲಿಲ್ಲ ಅಂದ್ರೆ ಅಭಿವೃದ್ಧಿ ಆಗಲ್ಲ. ಇದಕ್ಕೆ ಏನೋ ಒಂದು ಉದಾಹರಣೆ ಎಂಬಂತೆ ಬ್ಯಾಟರಾಯನಪುರ ಕ್ಷೇತ್ರದ ಕೃಷ್ಣ ಬೈರೇಗೌಡ ಅಂದ್ರೆ ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರ ಜಕ್ಕೂರು ಕೆರೆ, ಅಲ್ಲಿ ಕೊಳಚೆ ನೀರು ಶುದ್ಧೀಕರಣ ಘಟಕ ಪ್ರಾರಂಭ ಆಗಿ ಕಾಮಗಾರಿ ನಡೀತಾ ಇದೆ, ಆದ್ರೆ ಕಂಪ್ಲೀಟ್ ಆಗಲಿಲ್ಲ. ಈ ಕಾಮಗಾರಿಯ ಕೆಲಸಗಳ ಪರಿಶೀಲನೆ ವೇಳೆ ವಾಕ್ ಮಾಡುವಾಗ ಪಾದಚಾರಿ ಮಾರ್ಗ ಕಳೆದ ಒಂದು ತಿಂಗಳಿಂದ ಮಳೆ ನೀರು ತುಂಬಿಕೊಂಡು ವಾಕ್ ಮಾಡೋಕ್ಕಾಗ್ದಿರ ಸಾವಿರಾರು ಜನ ತುಂಬಾ ತೊಂದರೆ ಪಡ್ತಾ ಇದ್ರು. ಈ ಸಮಸ್ಯೆಯನ್ನ ಖುದ್ದಾಗಿ ಗಮನಿಸಿದಂತಹ ಕೃಷ್ಣ ಬೈರೇಗೌಡರು ಆ ಸ್ಥಳದಲ್ಲೇ ಸ್ಪಾಟ್ ಅಲ್ಲೇ ಅಧಿಕಾರಿಗಳಿಗೆ ಸಖತ್ತ ಕ್ಲಾಸ್ ತಗೊಂಡ್ರು. ಮತ್ತು ಯಾಕೆ ಈಗ ಆಗ್ತಾ ಇದೆ, ನಿಮ್ಗೆ ಎಷ್ಟು ಸಲ ಹೇಳಿದ್ರು ಬುದ್ಧಿ ಬರಲ್ಲ ನಿಮ್ಗಂತ ಹೇಳಿದ್ರು ಅಧಿಕಾರಿಗಳು, ನಾನು ಈಗ ತಾನೇ ಬಂದೆ, ಮೊನ್ನೆ ಬಂದೆ, ಒಂದು ತಿಂಗಳಾಯ್ತು ಅಂತೇಳಿ ಸಬೂಬು ಹೇಳಿರೋ ಕೆಲಸ ಆಗಿದೆ.
ಯಾರಾದ್ರೂ ಬಂದು ಹೇಳ್ಬೇಕಾ ನಿಮ್ಗೆ? ನಿಮ್ ಜವಾಬ್ದಾರಿ ಅಲ್ವಾ?
ಇಲ್ಲ ಸರ್,
ಈಗ ಮಳೆ ಶುರುವಾಗಿ ಒಂದು ಕಾಲ್ ತಿಂಗಳಾಯ್ತು, ಒಂದ್ ತಿಂಗಳ ಮೇಲಾಯ್ತು.
ನಾನು ಆ್ಯಕ್ಚುಲಿ ಹೊಸ್ದಾಗಿ ಕೆಲಸ ತೊಗೊಂಡಿದ್ದೀನಿ, ನನಗೆ ಗೊತ್ತಿರಲಿಲ್ಲ.
ಅದ್ ನೋಡಿ, ಏನೋ ಒಂದು ಹೇಳ್ತಾರೆ, ವಿಷಯ ಬಿಟ್ಟು ಇನ್ನೆಲ್ಲ ಹೇಳ್ತಾರೆ.
ನಾನು ಮಾಡ್ತೀನಿ ಸರ್. ಇಲ್ಲ, ಇರೋ ಸರ್.
ಮಾ ಎಷ್ಟು ಮಾತಾಡ್ತೀರಲ್ಲ.
Vishwa Bharathi ಯೂಟ್ಯೂಬ್ ಚಾನಲ್ಗೆ ನಮಸ್ಕಾರ. ನೀವು ಈ ಕೂಡಲೇ Vishwa Bharathi ಸಬ್ಸ್ಕ್ರೈಬ್ ಆಗಬೇಕು ಅಂದರೆ ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ, ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆದರೆ ವಿಡಿಯೋಗಳನ್ನು ಶೇರ್ ಮಾಡಿ, Vishwa Bharathi ಯನ್ನು ಬೆಳೆಸಿ. ನಮಸ್ಕಾರ.